ಮತ್ತೊಂದು ಬಿಗ್ ಬ್ರೇಕಿಂಗ್, ಮತ್ತೋರ್ವ SDA ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. SDA ಅಧಿಕಾರಿ, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಸರ್ಕಾರಿ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮತ್ತೊಂದು ಆತ್ಮಹತ್ಯೆ ಭಾಗ್ಯ. ರಾಜ್ಯದಲ್ಲಿ ಮತ್ತೊಬ್ಬ ಸರ್ಕಾರಿ ನೌಕರನ ಆತ್ಮಹತ್ಯೆ. ಮೇಲಧಿಕಾರಿಗಳ ಕಿರುಕುಳಕ್ಕೆ ಏನಾದರೂ ಬಲಿಯಾದನ ಅಥವಾ ಪರ್ಸನಲ್ಲ ಗೊತ್ತಿಲ್ಲ. ಆದರೆ ಈಗೇನಾಗಿದೆ ಅಂತಂದರೆ ಮಾನಸಿಕ ಖಿನ್ನತೆಯಿಂದ ಹೋಮ್ ಸ್ಟೇನಲ್ಲಿ ಆತ್ಮಹತ್ಯೆ. ಯಾವುದಕ್ಕೆ ಮಾನಸಿಕ ಖಿನ್ನತೆ? ಈ ಅಧಿಕಾರಿಗಳ ಆತ್ಮಹತ್ಯೆ ಮಾಡಿದಾಗ ಅದೆಲ್ಲವೂ ಕೂಡ ಒಂದೇ ಥರ ಹೋಗ್ತಾ ಇರುತ್ತೆ. ಸೊ ಪೌರಾಯುಕ್ತ ಚಂದ್ರಪ್ಪ, RI Nagaraj ಕಾರಣ, ನನ್ನ ಸಾವಿಗೆ ಅಧಿಕಾರಿಗಳೇ ಕಾರಣ ಅಂಥೇಳಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಂತೆ. ಸಣ್ಣ ಹುಡುಗ ನೋಡಿ.
ಅಲ್ಲ, ಹಿಂಗ ಮೆಸೇಜ್ ಬರ್ದಾನಂತ ಯಾರು ಹೇಳಿಲ್ಲ.
ಹೇಳಿದ್ರು ಸರ್, ಇದು ನನಗೆ ಗೊತ್ತಾಗ್ಬೇಕಲ್ಲ ಸರ್ ಅದು. ಬಾರವ ಕರೀತಾರ
ಸರ್, ಇನ್ನೊಂದು ಏನಂದ್ರೆ,
ಅದು ನೋಡಿ ತನಿಖೆ ಮಾಡಿಸ್ಬೇಕು ಸರ್ ಇವಾಗ ನೀವು ಹೇಳಿ.
ಕನಿ ಅಂತ ನನ್ನ ಮಗ
ಆಮೇಲೆ ನೋಡಿ, ಇಲ್ಲಿ ಫೋಟೋದಲ್ಲಿ ಇದೆ.
ಹಾಲು ಬ್ರೆಡ್ ತಿಂದು ಬಂದಾನು 6 ಗಂಟೆಯಾಗ. ಈಗ ಬರ್ತೇನವ ಅಂತ ಬಂದ್ರು. ಒಬ್ಬ ಹೋಗ್ಬೇಡಪ್ಪ ಅಂದೆ.
ಇಲ್ಲಿ ಬಂದಿದೆ ನೋಡ್ರಿ, ನಗರಸಭೆ ಬಿಲ್ ಕಲೆಕ್ಟರ್ ಒಂದು ಏನು ನನಗೆ ಸರಿಯಾಗಿ ಓದಕ್ ಆಗ್ತಿಲ್ಲ ನನಗೆ.
ಇಲ್ಲವ ಕರೀತಾರ ಕನಿ ಅಂತ ಬಂದ್ರು ಸರ್. ಮತ್ತೆ ಕಮಿಷನ ಕಾರಣ ಸರ್. ನನ್ನ ಮಗಗ ಭಾರಿ ಕಿರುಕುಳ ಕೊಡ್ತೈತೆ ಸರ್. ಅದ ಕಮಿಷನ ಮಾಡ್ಯಾರ ಸರ್.
ಇವತ್ತು manjunath ಅಂತ ನಮ್ಮ ಕರ ವಸೂಲಿಗಾರ ಉದ್ಯೋಗಿ, ನಮ್ಮ ನಗರಸಭೆ ಉದ್ಯೋಗಿ ನೇಣಿಗೆ ಶರಣಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅವರು 1ನೇ ತಾರೀಕಿಗೆ ಒಂದ್ಸಲ ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ರು. ಅಂದವರು ಅವತ್ತೊಂದು ಡೆತ್ ನೋಟ್ ಬರೆದಿದ್ರು. ಅವ್ರು ನಮ್ಮ ವಾಟ್ಸಪ್ ಗ್ರೂಪಲ್ಲೆಲ್ಲ ಹಾಕಿದ್ರು, ನನ್ನ ಸಾವಿಗೆ ಕಾರಣ RO Nagaraj ಮತ್ತು ಕಮಿಷನರ್ ಅಂತ. ನನಗೆ ಕೆಲಸದ ಒತ್ತಡ ಭಾಳ ಇದೆ, ನಾನೊಂದು SDC ಆದರೂ ನನಗೆ ಬಿಲ್ ಕಲೆಕ್ಟರ್ ಆಗಿ ಚಾರ್ಜ್ ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಕೂಡ ನನ್ನ ಮೇಲೆ ಕಮಿಷನರ್ ಅವರು ಭಾಳ ಒತ್ತಡ ಹಾಕ್ತಿದ್ದಾರೆ ಅಂತ ಅವ್ರೀಗ.
ನಾನು ಈ ಭಾಗದಾಗ ಅವರು ಫಾದರ್ ಡೆತ್ ಆದಮೇಲೆ ಇಲ್ಲೇ ವಿಜಯನಗರಕ್ಕೆ ಏಕ್ದಮ್ ಒಂದು ನಗರಸಭೆಗೆ ಅಪಾಯಿಂಟ್ಮೆಂಟ್ ಆಯಿತು. ಬಟ್ ಈಗ ಒಂದು 2-3 ವರ್ಷದಿಂದ ನಮಗೆ ಅಲ್ಲಿ ಊರಲ್ಲಿ ಬಂದಾಗ ನೌಕರು ಚೆನ್ನಾಗೈತಿ ಹಂಗೆ ಹಿಂಗೆ ಅಂತಿದ್ದ. ಈಗ ಒಂದು ಫರ್ದರ್ ಒಂದು 5 ತಿಂಗಳಿಂದ ಸ್ವಲ್ಪ ಅಲ್ಲಿ ಅಧಿಕಾರಿಗಳು ಒತ್ತಡ ಭಾಳ ಇದೆ ನನಗೆ ಕೆಲಸದ ಮೇಲೆ, ಹಿಂಸೆಗಳು, ಟಾರ್ಚರ್ಗಳು ಇದ್ದೇ ಇರ್ತದೆ. ಮತ್ತು ಅಧಿಕಾರಿಗಳು ಟಾರ್ಚರ್, ಕಮಿಷನರ್, ಇನ್ನೊಂದು ಇಬ್ರು ಮೂವರು ಹೆಸರು ಹೇಳ್ತಿದ್ದ ಅವನು. ಬಟ್ ನಾವು ಮತ್ತು ನಮ್ಮ ನಮ್ಮ ಕೆಲಸಗಳಾಗಿದ್ದೀವಲ್ಲ. ಬಟ್ ಮೊನ್ನೆ ಒಂದಿಟ್ಟು ಪಾಯ್ಸನ್ ತಗೊಂಡಿದ್ದ ಅವನು, ಏನು ಮಾನಸಿಕ ಆಗಿ ತಗೊಂಡಾನೇನು ಈ ಅಧಿಕಾರಿ ಒತ್ತಡ ಮೇಲೆ ಗೊತ್ತಿಲ್ಲ.
ಫೋನದಲ್ಲಿ ಸುರೇಶ್ ಚವಾಣ್.
ಸುರೇಶ್ ಚೌಹಾಣ್ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇದೊಂಥರ ಸಮೂಹ ಸನ್ನಿತರ ಆಗ್ತಾ ಇದೆ ಅಂತ ಹೇಳಿ, ಅಂದ್ರೆ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ ನೋಡಿ ಇದೇ ಪರಿಹಾರ ಅಂತ ಅನ್ಕೊಳ್ತಿದ್ದಾರಂತ ಪ್ರೆಷರ್ ಇದೆ, ಒಪ್ಕೊಳ್ಳೋಣ, ಹಾಗಂತ ಇದೇ ಪರಿಹಾರನ ಅಂತ.
ಹೌದು.
ಇವ್ರ ಕೇಸ್ ಏನು ಅಂತ ಸುರೇಶ್?
ಖಂಡಿತ ಸ್ಮಿತಾ, ಏನು ಇವರ ಒಂದೇ ಒಂದು ರೀಸನ್ ಏನಂದ್ರೆ ಇವರ ಮೂಲ ಹುದ್ದೆ SDA. ಆ SDA ಹುದ್ದೆಯಿಂದ ಇವ್ರನ್ನ ಈ ವಾಟರ್ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ಡಿ ಪ್ರಮೋಟ್ ಅನ್ನ ಮಾಡಿ ಅವರು ಇವರು ಪೋಸ್ಟ್ ಅನ್ನ ಕೆಲಸಕ್ಕೆ ಹಾಕ್ತಿರ್ತಕ್ಕಂಥದ್ದು. ಈ ವಿಚಾರವಾಗಿ ಹಲವು ಬಾರಿ ಅವರು ಪೌರಾಯುಕ್ತರ ಬಳಿ ಮನವಿಯನ್ನೇ ಮಾಡ್ಕೊಂಡಿದ್ದಾರೆ. ಸರ್, ನನ್ನ ಮೂಲ ಹುದ್ದೆ SDA, ನಾನು SDA ಕೆಲಸವನ್ನ ಮಾಡಬೇಕು, ಆದ್ರೆ ನನಗೆ ಆ ಬಿಲ್ ಕಲೆಕ್ಟರ್ ಕೆಲಸವನ್ನ ಯಾಕೆ ಕೊಟ್ಟಿದ್ರಿ ಅಂತೇಳಿ 2-3 ಬಾರಿ ಕೇಳಿದ್ದಾರೆ. ಆ ಒಂದು ಪ್ರಶ್ನೆಗೆ ಅವರು ಯಾವುದೇ ರೀತಿಯಾದಂತಹ ಸಮಂಜಸದಂತ ಉತ್ತರವನ್ನ ಕೊಟ್ಟಿಲ್ಲ. ನಾವು ಹೇಳಿದ ಕೆಲಸ ಮಾಡಬೇಕು ಅಂತಕ್ಕಂಥ ಉತ್ತರವನ್ನ ನೀಡಿದ್ದಾರೆ ಚಂದ್ರಪ್ಪ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಳೆದ ಒಂದು 15 ದಿನದ ಕೆಳಗಡೆ ಈ ಒಂದು ಗಮ್ಮನ್ನ ಸೇವನೆ ಮಾಡಿ ಸೂಸೈಡ್ಗೆ ಅಟೆಂಪ್ಟ್ ಅನ್ನು ಕೂಡ ಮಾಡಿದ್ದ. ಇಲ್ಲಿ ಹೊಸಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮತ್ತೆ ದಾವಣಗೆರೆಯಲ್ಲಿ ಚಿಕಿತ್ಸೆ ಪಡೆದು ವಾಪಸ್ ಆಗಿದ್ದ. ಅದಾದ ನಂತರ ಮೊನ್ನೆ ತಾಯಿಯನ್ನ ಕರ್ಕೊಂಡು ಏನು ಕಮಿಷನರ್ ಚಂದ್ರಪ್ಪ ಅವರ ಬಳಿ ಹೋಗ್ತಾರೆ. ನನ್ನ ಮಗನಿಗೆ ಯಾವ ಮೂಲ ಹುದ್ದೆ ಇದೆ ಆ ಹುದ್ದೆಯನ್ನ ಕೊಡ್ರಿ ಅಂತೇಳಿ ತಾಯಿ ಕೂಡ ಆ ಅಳಲನ್ನು ತೋಡ್ಕೊಳ್ತಾಳೆ. ಆದ್ರೆ ತಾಯಿಯ ಒಂದು ಮಾತು ಮತ್ತು ಆ SDCಯ ಮಾತುಗಳಿಗೆ ಬೆಲೆ ಕೊಡದಂತಹ ಚಂದ್ರಪ್ಪ, ನೀನು ಯಾವ ರೀತಿ ಇಲ್ಲಿ ಕೆಲಸ ಮಾಡ್ತೀಯ ನಾನು ನೋಡ್ತೇನೆ ಅಂತಕ್ಕಂಥ ಬೆದರಿಕೆಯನ್ನ ಹಾಕಿದ್ದಾರೆ ಅಂತಕ್ಕಂತಹ ಆರೋಪ ಕೇಳಿ ಬಂದಿದೆ. ಏನು ಮೊನ್ನೆ ರಾತ್ರಿ ಇವರು ನೇರವಾಗಿ ಅಡ್ರಾಂಪುರದ ಒಂದು ಹೋಮ್ ಸ್ಟೇ ಬಳಿ ಹೋಗಿ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ Smita.
Okay Suresh, thank you. ಮತ್ತೊಂದು ಬಿಗ್ ಬ್ರೇಕಿಂಗ್, ಮತ್ತೋರ್ವ SDA ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. SDA ಅಧಿಕಾರಿ, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಸರ್ಕಾರಿ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮತ್ತೊಂದು ಆತ್ಮಹತ್ಯೆ ಭಾಗ್ಯ. ರಾಜ್ಯದಲ್ಲಿ ಮತ್ತೊಬ್ಬ ಸರ್ಕಾರಿ ನೌಕರನ ಆತ್ಮಹತ್ಯೆ. ಮೇಲಧಿಕಾರಿಗಳ ಕಿರುಕುಳಕ್ಕೆ ಏನಾದರೂ ಬಲಿಯಾದನ ಅಥವಾ ಪರ್ಸನಲ್ಲ ಗೊತ್ತಿಲ್ಲ. ಆದರೆ ಈಗೇನಾಗಿದೆ ಅಂತಂದರೆ ಮಾನಸಿಕ ಖಿನ್ನತೆಯಿಂದ ಹೋಮ್ ಸ್ಟೇನಲ್ಲಿ ಆತ್ಮಹತ್ಯೆ. ಯಾವುದಕ್ಕೆ ಮಾನಸಿಕ ಖಿನ್ನತೆ? ಈ ಅಧಿಕಾರಿಗಳ ಆತ್ಮಹತ್ಯೆ ಮಾಡಿದಾಗ ಅದೆಲ್ಲವೂ ಕೂಡ ಒಂದೇ ಥರ ಹೋಗ್ತಾ ಇರುತ್ತೆ. ಸೊ ಪೌರಾಯುಕ್ತ ಚಂದ್ರಪ್ಪ, RI Nagaraj ಕಾರಣ, ನನ್ನ ಸಾವಿಗೆ ಅಧಿಕಾರಿಗಳೇ ಕಾರಣ ಅಂಥೇಳಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಂತೆ. ಸಣ್ಣ ಹುಡುಗ ನೋಡಿ.
ಅಲ್ಲ, ಹಿಂಗ ಮೆಸೇಜ್ ಬರ್ದಾನಂತ ಯಾರು ಹೇಳಿಲ್ಲ.
ಹೇಳಿದ್ರು ಸರ್, ಇದು ನನಗೆ ಗೊತ್ತಾಗ್ಬೇಕಲ್ಲ ಸರ್ ಅದು. ಬಾರವ ಕರೀತಾರ ಅಕ್ಕನಿ ಅಂತ ನನ್ನ ಮಗ
ಅದು ನೋಡಿ ತನಿಖೆ ಮಾಡಿಸ್ಬೇಕು ಸರ್ ಇವಾಗ ನೀವು ಹೇಳಿ. ಆಮೇಲೆ ನೋಡಿ, ಇಲ್ಲಿ ಫೋಟೋದಲ್ಲಿ ಇದೆ.
ಹಾಲು ಬ್ರೆಡ್ ತಿಂದು ಬಂದಾನು 6 ಗಂಟೆಯಾಗ. ಈಗ ಬರ್ತೇನವ ಅಂತ ಬಂದ್ರು. ಒಬ್ಬ ಹೋಗ್ಬೇಡಪ್ಪ ಅಂದೆ, ಇಲ್ಲವ ಕರೀತಾರ
ಇಲ್ಲಿ ಬಂದಿದೆ ನೋಡ್ರಿ, ನಗರಸಭೆ ಬಿಲ್ ಕಲೆಕ್ಟರ್ ಏನಂತ ನನಗೆ ಹೆಸರೇ
ಸರ್ ಕಮಿಷನ ಕಾರಣ ಸರ್. ನನ್ನ ಮಗಗ ಭಾರಿ ಕಿರುಕುಳ ಕೊಡ್ತೈತೆ ಸರ್. ಕಮಿಷನ ಮಾಡ್ಯಾರ ಸರ್.
ಇವತ್ತು manjunath ಅಂತ ನಮ್ಮ ಕರ ವಸೂಲಿಗಾರ ಉದ್ಯೋಗಿ, ನಮ್ಮ ನಗರಸಭೆ ಉದ್ಯೋಗಿ ನೇಣಿಗೆ ಶರಣಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅವರು 1ನೇ ತಾರೀಕಿಗೆ ಒಂದ್ಸಲ ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ರು. ಅಂದವರು ಅವತ್ತೊಂದು ಡೆತ್ ನೋಟ್ ಬರೆದಿದ್ರು. ಅವ್ರು ನಮ್ಮ ವಾಟ್ಸಪ್ ಗ್ರೂಪಲ್ಲೆಲ್ಲ ಹಾಕಿದ್ರು, ನನ್ನ ಸಾವಿಗೆ ಕಾರಣ RO Nagaraj ಮತ್ತು ಕಮಿಷನರ್ ಅಂತ. ನನಗೆ ಕೆಲಸದ ಒತ್ತಡ ಭಾಳ ಇದೆ, ನಾನೊಂದು SDC ಆದರೂ ನನಗೆ ಬಿಲ್ ಕಲೆಕ್ಟರ್ ಆಗಿ ಚಾರ್ಜ್ ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಕೂಡ ನನ್ನ ಮೇಲೆ ಕಮಿಷನರ್ ಅವರು ಭಾಳ ಒತ್ತಡ ಹಾಕ್ತಿದ್ದಾರೆ ಅಂತ ಅವ್ರೀಗ.
ನಾನು ಈ ಭಾಗದಾಗ ಅವರು ಫಾದರ್ ಡೆತ್ ಆದಮೇಲೆ ಇಲ್ಲೇ ವಿಜಯನಗರಕ್ಕೆ ಏಕ್ದಮ್ ಒಂದು ನಗರಸಭೆಗೆ ಅಪಾಯಿಂಟ್ಮೆಂಟ್ ಆಯಿತು. ಬಟ್ ಈಗ ಒಂದು 2-3 ವರ್ಷದಿಂದ ನಮಗೆ ಅಲ್ಲಿ ಊರಲ್ಲಿ ಬಂದಾಗ ನೌಕರಿ ಚೆನ್ನಾಗೈತಿ ಹಂಗೆ ಹಿಂಗೆ ಅಂತಿದ್ದ. ಈಗ ಒಂದು ಫರ್ದರ್ ಒಂದು 5 ತಿಂಗಳಿಂದ ಸ್ವಲ್ಪ ಅಲ್ಲಿ ಅಧಿಕಾರಿಗಳು ಒತ್ತಡ ಭಾಳ ಇದೆ ನನಗೆ ಕೆಲಸದ ಮೇಲೆ, ಹಿಂಸೆಗಳು, ಟಾರ್ಚರ್ಗಳು ಇದ್ದೇ ಇರ್ತದೆ. ಮತ್ತು ಅಧಿಕಾರಿಗಳು ಟಾರ್ಚರ್, ಕಮಿಷನರ್, ಇನ್ನೊಂದು ಇಬ್ಬರು ಮೂವರು ಹೆಸರು ಹೇಳ್ತಿದ್ದ ಅವನು. ಬಟ್ ನಾವು ಮತ್ತು ನಮ್ಮ ನಮ್ಮ ಕೆಲಸಗಳಾಗಿದ್ದೀವಲ್ಲ. ಬಟ್ ಮೊನ್ನೆ ಒಂದಿಟ್ಟು ಪಾಯ್ಸನ್ ತಗೊಂಡಿದ್ದ ಅವನು, ಏನು ಮಾನಸಿಕ ಆಗಿ ತಗೊಂಡಾನೇನು ಈ ಅಧಿಕಾರಿ ಒತ್ತಡ ಮೇಲೆ ಗೊತ್ತಿಲ್ಲ.
ಫೋನದಲ್ಲಿ ಸುರೇಶ್ ಚವಾಣ್.
ಸುರೇಶ್ ಚೌಹಾಣ್ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇದೊಂಥರ ಸಮೂಹ ಸನ್ನಿತರ ಆಗ್ತಾ ಇದೆ ಅಂತ ಹೇಳಿ, ಅಂದ್ರೆ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ ನೋಡಿ ಇದೇ ಪರಿಹಾರ ಅಂತ ಅನ್ಕೊಳ್ತಿದ್ದಾರಂತ ಪ್ರೆಷರ್ ಇದೆ, ಒಪ್ಕೊಳ್ಳೋಣ, ಹಾಗಂತ ಇದೇ ಪರಿಹಾರನ ಅಂತ.
ಹೌದು.
ಇವ್ರ ಕೇಸ್ ಏನು ಅಂತ ಸುರೇಶ್?
ಖಂಡಿತ ಸ್ಮಿತಾ, ಏನು ಇವರ ಒಂದೇ ಒಂದು ರೀಸನ್ ಏನಂದ್ರೆ ಇವರ ಮೂಲ ಹುದ್ದೆ SDA. ಆ SDA ಹುದ್ದೆಯಿಂದ ಇವ್ರನ್ನ ಈ ವಾಟರ್ ಬಿಲ್ ಕಲೆಕ್ಟರ್ ಪೋಸ್ಟ್ಗೆ ಡಿ ಪ್ರಮೋಟ್ ಅನ್ನ ಮಾಡಿ ಅವರು ಇವರು ಪೋಸ್ಟ್ ಅನ್ನ ಕೆಲಸಕ್ಕೆ ಹಾಕ್ತಿರ್ತಕ್ಕಂಥದ್ದು. ಈ ವಿಚಾರವಾಗಿ ಹಲವು ಬಾರಿ ಅವರು ಪೌರಾಯುಕ್ತರ ಬಳಿ ಮನವಿಯನ್ನೇ ಮಾಡ್ಕೊಂಡಿದ್ದಾರೆ. ಸರ್, ನನ್ನ ಮೂಲ ಹುದ್ದೆ SDA, ನಾನು SDA ಕೆಲಸವನ್ನ ಮಾಡಬೇಕು, ಆದ್ರೆ ನನಗೆ ಆ ಬಿಲ್ ಕಲೆಕ್ಟರ್ ಕೆಲಸವನ್ನ ಯಾಕೆ ಕೊಟ್ಟಿದ್ರಿ ಅಂತೇಳಿ 2-3 ಬಾರಿ ಕೇಳಿದ್ದಾರೆ. ಆ ಒಂದು ಪ್ರಶ್ನೆಗೆ ಅವರು ಯಾವುದೇ ರೀತಿಯಾದಂಥ ಸಮಂಜಸದಂತ ಉತ್ತರವನ್ನ ಕೊಟ್ಟಿಲ್ಲ. ನಾವು ಹೇಳಿದ ಕೆಲಸ ಮಾಡಬೇಕು ಅಂತಕ್ಕಂಥ ಉತ್ತರವನ್ನ ನೀಡಿದ್ದಾರೆ ಚಂದ್ರಪ್ಪ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಳೆದ ಒಂದು 15 ದಿನದ ಕೆಳಗಡೆ ಈ ಒಂದು ಗಮ್ಮನ್ನ ಸೇವನೆ ಮಾಡಿ ಸೂಸೈಡ್ಗೆ ಅಟೆಂಪ್ಟ್ ಅನ್ನು ಕೂಡ ಮಾಡಿದ್ದ. ಇಲ್ಲಿ ಹೊಸಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮತ್ತೆ ದಾವಣಗೆರೆಯಲ್ಲಿ ಚಿಕಿತ್ಸೆ ಪಡೆದು ವಾಪಸ್ ಆಗಿದ್ದ. ಅದಾದ ನಂತರ ಮೊನ್ನೆ ತಾಯಿಯನ್ನ ಕರ್ಕೊಂಡು ಏನು ಕಮಿಷನರ್ ಚಂದ್ರಪ್ಪ ಅವರ ಬಳಿ ಹೋಗ್ತಾರೆ. ನನ್ನ ಮಗನಿಗೆ ಯಾವ ಮೂಲ ಹುದ್ದೆ ಇದೆ ಆ ಹುದ್ದೆಯನ್ನು ಕೊಡ್ರಿ ಅಂತೇಳಿ ತಾಯಿ ಕೂಡ ಆ ಅಳಲನ್ನು ತೋಡ್ಕೊಳ್ತಾಳೆ. ಆದ್ರೆ ತಾಯಿಯ ಒಂದು ಮಾತು ಮತ್ತು ಆ SDCಯ ಮಾತುಗಳಿಗೆ ಬೆಲೆ ಕೊಡದಂತಹ ಚಂದ್ರಪ್ಪ, ನೀನು ಯಾವ ರೀತಿ ಇಲ್ಲಿ ಕೆಲಸ ಮಾಡ್ತೀಯ ನಾನು ನೋಡ್ತೇನೆ ಅಂತಕ್ಕಂಥ ಬೆದರಿಕೆಯನ್ನ ಹಾಕಿದ್ದಾರೆ ಅಂತಕ್ಕಂತಹ ಆರೋಪ ಕೇಳಿ ಬಂದಿದೆ. ಏನು ಮೊನ್ನೆ ರಾತ್ರಿ ಇವರು ನೇರವಾಗಿ ಅಡ್ರಾಂಪುರದ ಒಂದು ಹೋಮ್ ಸ್ಟೇ ಬಳಿ ಹೋಗಿ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ Smita.
Okay Suresh, thank you.